ಂತಹ ಮಾನ್ಯ ಶಾಸಕರಾದ ಕೋಣರೆಡ್ಡಿ ಸಾಹಿಬ್ಗೆ ಸ್ವಾಗತ ಕೋರುತ್ತೇನೆ ಕಾರ್ಯಕ್ರಮದಲ್ಲಿ ಹಾಜರಿರುವಂತಹ ಲಕ್ಷ್ಮಣರಾವ್ ಚಿಂಗ್ಳೆ ಅವರನ್ನು ಸ್ವಾಗತ ايد مني سنڑی مندي ايدو ڈویژن مندو ڈویژن پروگرام گو وتر سر اللہ عارف جننی ಕರ್ನಾಟಕದ ರೈತರ ಆಶಾಕ್ತವಾಗಿರುವ ನಮ್ಮೆಲ್ಲರ ರಾಜ್ಯದ ಮುಖ್ಯಮಂತ್ರಿಗಳ ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಸಾಹೇಬರನ್ನ ಆಗಮಿಸಿರುವ ನಗರಾಭಿವೃದ್ಧಿ ಸಚಿವರಾದಂತಹ ಭೈರತಿ ಗಣೇಶ್ ಸಾಹೇಬ್ ಹಾಗೂ ಮಹಿಳಾ ಮತ್ತು ಮಕ್ಕಳ ಸಂದರ್ಭದಲ್ಲಿ ನಮ್ಮ ಸಂಪೂರ್ಣ ಗೊಬ್ಬರವನ್ನು ಬಹಳ ಯಶಸ್ವಿಯಾಗಿ ಮಾಡಲಿಕ್ಕೆ ವಿನಾಯಕ ಮೋರಿ ಹಾಗೂ ತಂಡದವರಿಗೆ ತಮ್ಮೆಲ್ಲ ಕೊಡೋಕೆ ಉತ್ಪುಕೊಳ್ಳ ಧನ್ಯಗಳು ಒಂದು ನೂರು ಈ ಸುಗರ್ ಜ್ಞಾನ ಆಡಳಿತಿಗೆ ನೂರ ನಲವತ್ತು ನಿಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳು ರೈತ ಗೀತೆಯ ಮೂಲಕ ನಾಡಿನ ಬೇಡಿಕೆ ಇದೆ ಎಂದಾಗ ಬಹುಶಃ ಅಂಗನವಾಡಿಗೆ ಸುಸ್ವಾಗತ ಕೋರುತ್ತೇನೆ ಅದೇ ರೀತಿ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಕೃಷಿ ಸಚಿವರು ಹಾಗೂ ಎಲ್ಲ ಸಚಿವರು ಹಾಗೂ ಗಣ್ಯರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾ ಇದ್ದಾರೆ ಆ ಮೂಲಕ ನಮ್ಮ ಅನ್ನದಾತರ ಬಾಳು ಆಧುನಿಕ ತಂತ್ರಜ್ಞಾನದೊಂದಿಗೆ ವೈಭವೀಕರಿಸಿ ಅವರು ಕೃಷಿಯಲ್ಲಿ ಅಧಿಕ ಇಳುವರಿಯನ್ನು ಅಧಿಕ ಲಾಭವನ್ನು ಪಡೆಯುವ ಕೃಷಿ ಇಲಾಖೆಯಲ್ಲಿ ನೆಚ್ಚಿನ ಮುಖ್ಯಮಂತ್ರಿಗಳು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ ಅಕ್ಷಯ್ ವೀರ್ಮುಖಿ ತಮ್ಮನಗೌಡ ಪಾಟೀಲರು ಸನ್ಮಾನಿಸಿದ್ದಾರೆ ಸನ್ಮಾನ್ಯ ಶ್ರೀ ಸತೀಶ್ ಲಾಲ ಜಾರಕಿಹೊಳಿ ಮಾನ್ಯ ಜಿಲ್ಲಾ ವಸ್ತಿ ವ್ಯವಹಾರ ಸಚಿವರು ಬೆಳಗಾವಿ ಹಾಗೂ ಲೋಕೋಪಯೋಗಿ ಸಚಿವರಿಗೆ ಪರಪ್ಪ ಸಿದ್ದಪ್ಪ ಪೂಜಾರಿ ಸದ್ಗೌಡ ಪಾಟೀಲ್ ಸಹಕರಿಸ್ತಾ ಇದ್ದಾರೆ ಸನ್ಮಾನ್ಯ